ನಮಸ್ತೆ ಎಲ್ಲ ಸೌಜನ್ಯ ನ್ಯಾಯಪರ ಹೋರಾಟಗಾರರಿಗೆ. ಇವತ್ತೊಂದು ನ್ಯೂಸ್ ಬರ್ತಿದೆ, ನೋಡ್ತಿರ್ಬೋದು ಸುವರ್ಣ ನ್ಯೂಸ್ ಅಲ್ಲಿ. ನೋಡಿ, ಎಲ್ಲ ಬ್ರೇಕಿಂಗ್ ನ್ಯೂಸ್ ಅಂತ ಬರ್ತಿದೆ. ತಿಮರೋಡಿ ಮತ್ತು ಗಿರೀಶ್ ಮಟ್ಟಣ್ಣವರ್ ನಡುವೆ ಮಾರಾಮಾರಿ ಅಂತೆ. ಮೆಟ್ ಆ, ಮೆಟ್ಟನವರ ಗುಪ್ತಾಂಗಕ್ಕೆ ಗಂಭೀರ ಪೆಟ್ಟು, ಆಸ್ಪತ್ರೆಗೆ ದಾಖಲು. ಆ, ನನ್ನ ಫೋಟೋ ಹಾಕಿದ್ದಾರೆ. ಗಾಂಜಾ ಅಮಲ್ನಲ್ಲಿ ಗಿರೀಶ್ ಮೇಲೆ ಪ್ರಜ್ವಲ್ ಹಲ್ಲೆ ಅಂತ. ಇಂಥ ಬೋಳಿ ಮಕ್ಕಳಿಗೆ ಏನಂತ ಹೇಳ್ಬೇಕು ಹೇಳಿ? ಇಂಥ ಎಡಿಟ್ ಮಾಡಿ ಹಾಕ್ತಾರಲ್ಲ ಈ ವೀರೇಂದ್ರನ ಬೋ ಮತ್ತು ಸೂ ಮಕ್ಕಳು, ಇವರಿಗೆ ಏನಂತ ಹೇಳ್ಬೇಕು? ಎಂತ ಒಂದು ಕಚಡಗಳಾಗಿರ್ಬೋದು ಈ ಸುಳ್ಳು ಸುಳ್ಳು ನ್ಯೂಸ್ಗಳನ್ನೆಲ್ಲ ಹಾಕ್ತಾರಲ್ಲ ಇವರು. ಇವರಿಗೆ ಸ್ವಲ್ಪ ಆದ್ರೂ ತಲೆ ಇದೆಯಾ ಇವರಿಗೆ, ಲೋಫರ್ಗಳಿಗೆ? ಆ ಎಲ್ಲ ಕಾಲ್ ಮಾಡಿ ಕೇಳ್ತಿದ್ದಾರೆ, ಹೌದಾ ಹೌದಾ ಅಂತ. ನಂಗೆ ನಗು ಬರ್ತಿದೆ. ಇವರಿಗೆ ಕೆಲ್ಸ ಇಲ್ಲ ಅನ್ಸುತ್ತೆ. ಈ ಫೇಕ್ ಅಕೌಂಟ್ ಮಾಡ್ಕೊಂಡು ಈ ನ್ಯೂ- ಇದು ಸುವರ್ಣ ನ್ಯೂಸ್ ಅಲ್ಲಿ ಬಂದ ನ್ಯೂಸ್ ಅಲ್ಲ, ಸುವರ್ಣ ನ್ಯೂಸ್ ಅಂತ ಎಡಿಟ್ ಮಾಡಿ ಈ ಧರ್ಮಸ್ಥಳದಲ್ಲಿ ಕೆಲವರು ಇದ್ದಾರೆ ಫೇಕ್ ಅಕೌಂಟ್ ಮಾಡ್ಕೊಂಡು, ಅಂತವ್ರು ಮಾಡುವ ಕಚಡ ಕೆಲಸ ಇದು. ಅದಕ್ಕೆ ನಾನು ಸ್ಪಷ್ಟೀಕರಣ ಕೊಡ್ಲಿಕ್ಕೆ ಬಂದಿದ್ದೇನೆ. ಗಿರೀಶ್ ಮಟ್ಟಣ್ಣವರ್ ಸರ್, ನಾನು ಚೆನ್ನಾಗಿದ್ದೇವೆ. ಮಹೇಶಣ್ಣ ಮೊನ್ನೆ ಮಹೇಶಣ್ಣ ಮತ್ತು ಗಿರೀಶ್ ಮಟ್ಟನ್ಗೆ ಆಗ್ತಿಲ್ಲ ಅಂತ ಹೇಳಿದ್ರು, ಅವರು ಚೆನ್ನಾಗಿದ್ದಾರೆ, ಎಲ್ಲರೂ ಚೆನ್ನಾಗೇ ಇದ್ದಾರೆ. ಇವತ್ತು ಎಸ್ ಐ ಟಿ ಕಚೇರಿಗೆ ಹೋಗಿದ್ದಾರೆ ಗಿರೀಶ್ ಮಟ್ಟಣ್ಣವರ್ ಅವರು. ನಾನು ಬೆಳ್ತಂಗಡಿ ಸ್ಟೇಷನ್ಗೆ ಹೋಗಿದ್ದೆ, ಈಗ ಧರ್ಮಸ್ಥಳ ಸ್ಟೇಷನ್ಗೆ ಬಂದೆ. ಕೇಸ್ ಆಗಿತ್ತು ಇಲ್ಲೊಂದು. ಇವರಿಗೆ ಒಂದ್ ಸ್ವಲ್ಪ ಆದ್ರೂ ಮಾನ ಮರ್ಯಾದೆ ಬೇಕು. ಇಂಥ ಎಡಿಟ್ ಮಾಡಿ ಹಾಕ್ತಾರಲ್ಲ, ಇಂಥವ್ರಿಗೆ ಏನ್ ಹೇಳ್ಬೇಕು? ಇವರಿಗೆ ಇದೇ ಕೆಲಸ, ಬೇರೆ ಏನ್ ಕೆಲಸ ಇಲ್ಲ. ಅದಕ್ಕೋಸ್ಕರ ಒಂದು ಸ್ಪಷ್ಟೀಕರಣ ಕೊಡುವ ಅಂತ ಬಂದೆ. ನಂಗೆ ಮತ್ತು ಗಿರೀಶ್ ಮಟ್ಟನ್ಗೆ ಯಾವುದೇ ಜಗಳ ಆಗ್ಲಿಲ್ಲ ಅಲ್ಲ. ಗಿರೀಶ್ ಮಟ್ಟಣ್ಣವರ್ ಅವರು ಆಸ್ಪತ್ರೆಗೆ ದಾಖಲಾಗಿಲ್ಲ, ಅವರು ಎಸ್ ಐ ಟಿ ಕಚೇರಿಯಲ್ಲಿದ್ದಾರೆ, ತನಿಖೆ ನಡೀತಿದೆ, ಅಲ್ಲಿ ಹೋಗಿದ್ದಾರೆ. ನಾನಿಲ್ಲಿ ಧರ್ಮಸ್ಥಳಕ್ಕೆ ಬಂದಿದ್ದೇನೆ ಸ್ಟೇಷನ್ಗೆ. ಅಷ್ಟೇ, ಒಂದು ಸ್ಪಷ್ಟೀಕರಣ ಕೊಡುವ ಅಂತ ಬಂದೆ, ಅದಕ್ಕೋಸ್ಕರ ಈ ವಿಡಿಯೋ ಮಾಡಿದೆ.